ಈ ಚಿಕ್ಕ ಪುಟ್ಟ ಇವತ್ತನೇ ಅಂಬೆಗಾಲಿಡ್ತಿರೋ ಕಲಾವಿದನ ನಮಸ್ಕಾರಗಳು. ಮೊದಲನೇದಾಗಿ ಸಿನಿಮಾಗಿಂತ ಹೇಳಕ್ ಮುಂಚೆನೆ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು, ನಮ್ಮ ಅಭಿಷೇಕ್ ಅಂಬರೀಶ್ ಅವರಾಗಿರ್ಬೋದು, ಧನ್ವೀರ್ ಅವರಾಗಿರ್ಬೋದು, ಹಾಗೇನೆ ನಮ್ಮ ಯಶಸ್ ಸೂರ್ಯ ಅವರಾಗಿರ್ಬೋದು, ನಮ್ಮ ಟೈಗರ್ ಆಗಿರ್ಬೋದು, ಹಾಗೇನೆ ಮೆಗಾ ಶೆಟ್ಟಿ ಅವರು, ಅವರು ಅವ್ರ ಇಡೀ ಟೀಮು, ಕೈವಾ ಟೀಮು, ಎಲ್ಲ ಸೂಪರ್ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬಾ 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 ಧನ್ಯವಾದಗಳು. ಯಾಕಂದ್ರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಗಳ ಸಪೋರ್ಟು, ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ, ಹಾಗೇನೆ ನಿಮ್ಮ ತುಂಬಾ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಗಳಿಗೆ thanks ಹೇಳ್ಬಿಡ್ತೀನಿ. ಯಾಕೆಂತಂದ್ರೆ ನೀವು ಇಷ್ಟೊತ್ತಿಲ್ಲಿ ಕೊಟ್ರಪ್ಪ, ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ? ಬಡ ಕಲಾವಿದ್ರು ಒಂದು ಸ್ವಲ್ಪ ಪ್ರೀತಿ ತೋರ್ಸ್ರಯ್ಯ, ಯಾಕ್ರಯ್ಯ? ಅವರೆಲ್ಲ ದೊಡ್ಡ ಸೂಪರ್ ಸ್ಟಾರ್ಗಳು, ನಾವು ಈಗ ತಾನೇ ಬೆಳೀತಾ ಇದೀವಿ, ನಮ್ಮನ್ನ ಅರ್ಸಿ ಅಂತಂದ್ರೆ ನಮ್ಮನ್ನ ಕಾಲು ಎಳಿತಾರಲ್ಲ, ಇದು ನ್ಯಾಯನ ಧರ್ಮನ ಹೇಳಿ? ಹಾ ಏಯ್
ಇದು ವಿಜಯದ ತಿಲಕ ಅಲ್ಲ, ಅದಕ್ಕೆ ಎಲ್ಲರ ಬಲ ಆಗಿರುವಂತಹ ದರ್ಶನ್ ಸರ್ ಅವರನ್ನ ತೋಳಲ್ಲಿಟ್ಕೊಂಡು ಮೆರೆಸ್ತಾ ಇದ್ದಾರೆ ಅವರ ಸಹೋದರರು. ತೋಳ್ ಮೇಲೆ ಕೂರಿಸ್ಕೊಂಡು ಮೆರೆಸ್ತಾ ಇದ್ದಾರೆ ದರ್ಶನ್ ಸರ್ನ ಎಲ್ಲ ಅವರ ಸಹೋದರರು.
ನಿಜವಾಗ್ಲೂ ಅವ್ರು ಎತ್ತಷ್ಟು ದೊಡ್ಡವ್ರು ನಾವಲ್ಲ ಸ್ವಾಮಿ, ಪಾಪ. ಆಕ್ಚುಲಿ ಅವ್ರನ್ನ ನಾವ್ ಎತ್ಬೇಕಷ್ಟೇನೆ, ನಾವೆಲ್ಲ ಸಣ್ಣ ಸಣ್ಣ ಕಲಾವಿದ್ರು. ಆದ್ರೂ ಕೂಡ ಸಾಯೋವರೆಗೂ ಈ ಪ್ರೀತಿನ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಸದ್ಯಕ್ಕೆ ಇದ್ರದ್ದು ಯಾರ್ದು ಕಣ್ ಬೀಳ್ದೆ ಇರ್ತೀರಿ, ನಾವು ಹೋಗ್ತಾರಣ. ಈಗ ಕಾಟೇರ ಸಿನಿಮಾಗೆ ಬಂದ್ಬಿಡ್ತೀನಿ, ಯಾಕಂದ್ರೆ ಆಗ್ಲೇ ಹನ್ನೊಂದು ಗಂಟೆ ಆಗೋಯ್ತು. ಏನಕ್ಕೆ ಉತ್ತರ ಕರ್ನಾಟಕ ನಾವು ಸದಾ ಬರ್ತೀವಿ ಅಂತಂದ್ರೆ ಇದೊಂದು ಹೃದಯ ಇದ್ದಂಗೆ ನಮ್ಗೆ. ನಾನು ಅವತ್ತು ಹೇಳ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಸಾಯ ತನಕ ಹೇಳ್ತೀವಿ. ಕಲಾವಿದರನ್ನ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ಜನ ಯಾವತ್ತು ಬರೀ ಹೊಟ್ಟೆಲಂತೂ ಮನಗ್ಸಲ್ಲ, ಹೌದೋ ಅಲ್ಲ? ಅದು ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ನಾಟಕ ಆಗ್ಬೋದು, ಬಟ್ ಕಲಾವಿದರನ್ನ ತುಂಬಾ ಹರಿಸಿ ಬೆಳೆಸಿ ಪ್ರೀತಿ ತೋರಿಸೋ ಉತ್ತರ ಕರ್ನಾಟಕ ಮಂದಿಗೆ ನಿಜವಾಗ್ಲೂ ಮೈಯಲ್ಲಿರೋ ಚರ್ಮ ತೆಗೆದು ಚಪ್ಪಲಿ ಮಾಡಾಕಿದ್ರು ಕಮ್ಮಿನೇ ನಾವುಗಳು. ಪ್ರತಿಯೊಬ್ಬ ಕಲಾವಿದನು ಹೇಳ್ತೀನಿ, ಯಾಕಂದ್ರೆ ಎಷ್ಟು ಕಲಾವಿದ್ರು ಎಷ್ಟೆಲ್ಲ ಇಲ್ಲಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ. ಸೊ ಯಾಕಂದ್ರೆ ಬರೀ ಮಾತಾಡ್ತಾನೆ ಇರ್ತೀವಿ, ಇವತ್ತೊಂದಿನ ಕೇಳ್ಕೊತೀರಾ, ಪುನಃ ನಾಳೆ ಮರ್ತು ಬಿಡ್ತೀರಾ, ಪರವಾಗಿಲ್ಲ. ಮೊದಲನೇದಾಗಿ ಒಂಬತ್ತು ವರ್ಷ ಆಯ್ತು ರಾಣೆಬೆನ್ನೂರಿಗೆ ಬಂದು, ಹೌದು ಅಲ್ಲೋ? ಇಲ್ಲ, ನಾನು ಆ್ಯಕ್ಚುಲಿ ಬಿ ಸಿ ಪಾಟೀಲ್ ಅವ್ರನ್ನ ಕಾಕ ಅಂತ ಕರೆಯೋದು. ನಮ್ಮ ಕಾಕ ಅವ್ರಿಗೆ ಹೇಳ್ತಾ ಇದ್ದೆ, ರೇ ಕಾಕ ಅವ್ರೆ, ದಾವಣಗೆರೆಯಲ್ಲೂ ಸುಮಾರು ಮಾಡಿದೀವಿ, ಹುಬ್ಳಿ ಕಡೆ ಸುಮಾರು ಮಾಡಿದೀವಿ, ಮೈಸೂರು ಮಾಡಿರ್ತೀವಿ, ಬೆಂಗಳೂರು ಮಾಡಿರ್ತೀವಿ, ರಾಣೆಬೆನ್ನೂರು ಚೆನ್ನಾಗಿರುತ್ತೆ ರೀ, ನಮ್ಮ ಮಂದಿ ತುಂಬ ಖುಷಿ ಪಡ್ತಾರ್ರಿ, ಯಾಕಂದ್ರೆ ಅವರನ್ನಾರು ಹಿಂಗಾರು ನೋಡ್ಬೋದಲ್ಲ ಅಂತೇಳಿ. ಅದಕ್ಕೆ ಇಲ್ಲಿ ಮೊದಲು ಒಬ್ಬನಿಗೆ ಹೇಳ್ಬಿಡ್ತೀನಿ, ಲೇ ತಿರ್ಗಪ್ಪ, ಎಲ್ಲ ಎಲ್ಲವನು ಬಾಪ ಪುಣ್ಯಾತ್ಮ, ಒಂದು ನಿಮಿಷ ಬಾ ಇಲ್ಲಿ, ನಿಮ್ಮ ರಾಣೆಬೆನ್ನೂರು ಸ್ವಾಮಿ ಅವನು. ಏ ಬಿಟ್ರ,
ಸರ್, ಕಳ್ಸಿ ಕಳ್ಸಿ.
ಹಾ ಬಾರ ಇಲ್ಲಿ, ಹಾ ನಿಲ್ರಿ ನಿಲ್, ಅಲ್ಲೇ ಅಲ್ಲೇ ನಿಲ್. ಈ ಕೋತಿಯಿಂದನೇ ಈ ಕಡೆ ಬರಕ್ಕಾಗಿತ್ತು ಸ್ವಾಮಿ, ಯಾಕಂದ್ರೆ ಮನೆ ಹತ್ರ ಬರ್ತಾನೆ, ಗುಡು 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 ಮಾತಾಡ್ತಾ ಇರ್ತಾನೆ. ನಾ ಅದಕ್ಕೆ ಅಂದೆ ಹೋಗೋ ಈ ಸಲ ಬರ್ತೀನಿ ಅಂತ ಬಿಟ್ಟು ಬಂದಿದೀವಪ್ಪ, ಓಕೆನಪ್ಪ, ಮನೆ ಹತ್ರ ಬಂದು ಕೈಯಪ್ಪ ಆಡು ಆಗೈತೆ ಕಡೆ ಹಾಗೆ. ಓಕೆ, ಈಗ ಮ್ಯಾಟ್ರ್ ಬಂದ್ಬಿಡ್ತೀನಿ. ಗರಡಿ ಈಗ ಇಷ್ಟೊತ್ತು ಯಾರು ಹೇಳಿದ್ರು ಖಂಡಿತ ಅದು ನಾವಲ್ಲ. ನಾನು ಇದನ್ನು ಯಾವಾಗಲೂ ಹೇಳ್ತೀನಿ, ಗರಡಿ ಸಿನಿಮಾ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.